Hello, welcome back to my YouTube channel guys. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೇನು ಅಂತ ಅಂದರೆ, ತುಂಬ ದಿನಗಳಾದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಇವತ್ತು ಪಂಚಮಿ ಉಂಡೆನ ಮಾಡ್ತಾ ಇದ್ದೀವಿ. ಹಾಗೆ ಅದನ್ನ ಶೇರ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್, ನೋಡೋಣ ಹೇಗೆ ಮಾಡ್ತೀವಿ ಅಂತಂದೇಳಿ.
ಅಮ್ಮ ಆಲ್ರೆಡಿ ಶೇಂಗಾ ಮತ್ತು ಎಳ್ಳನ್ನೆಲ್ಲ ಹುರ್ಕೊಂಡು ಇಟ್ಕೊಂಡಿದ್ರು. ಹಾಗೆ ಕಡಲೆ ಹಿಟ್ಟನ್ನ ನಾವು ಮಾಡ್ಕೊಳ್ತಾ ಇದ್ವಿ ಗ್ರೈಂಡ್ ಮಾಡಿಕೊಂಡು. ಅಮ್ಮ ರುಬ್ಕೊಡ್ತಾಯಿದ್ರು, ನಾನು ಅದನ್ನ ಜಲ್ಡಿ ಮಾಡ್ತಾ ಇದ್ದೆ. ಅಮ್ಮ ಹೇಳಿದ್ರು ಅದೇನೋ ಹುರುಕೆಲ್ಲ ಪುಡಿಗಳೆಲ್ಲ ಇದಾಗಬಾರ್ದು ಅಂತ, ಸೊ ಅದನ್ನ ಮಾಡ್ಕೊತಾ ಇದ್ವಿ.
ಹಾಕೋಬೇಕು.
ಇದು ಹುರ್ಕೊಂಡಿರೋದಾ?
ಹಾಂ, ಹುರ್ಕೊಂಡಿರೋದು.
ಹ್ಞೂ.
ಇದನ್ನು ಸ್ವಲ್ಪ ಜಾಸ್ತಿ ರುಬ್ಬಂಗಿಲ್ಲ, ತರಿ ತರಿ ಥರ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಇಟ್ಕೋಬೇಕು.
ಹ್ಞೂ. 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 ಶೇಂಗಾ ಎಲ್ಲ ಬಿಡಿಸ್ಕೊಂಡು ಬೇಕು ಸಿಪ್ಪೆನ ಇದನ್ನ ಮಿಕ್ಸಿ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನಿಮಗೆ ಲಾಸ್ಟಲ್ಲಿ ಒಂದ್ಸಲ ತೋರಿಸ್ತೀನಿ. ಗೈಸ್, ನಮ್ಮಮ್ಮ ಉಂಡೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಏನೇನು ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಕೇಳೋಣ. ಅಮ್ಮ, ಏನು ರೆಡಿ ಮಾಡ್ಕೊಂಡಿ ಅಮ್ಮ?
ಬೆಲ್ಲ, ಹುರಿದಿರೋ ಶೇಂಗಾ ಪುಡಿ, ಹುರಿದಿರೋ ಫ್ರೈ ಮಾಡಿರೋದು ಎಳ್ಳು, ಇದು ಕಡಲೆ ಹಿಟ್ಟು, ಇದು ಶುಂಠಿ ಪುಡಿ, ಇದು ಒಣ ಕೊಬ್ಬರಿ, ಇದು ಜಾಜಿಕಾಯಿ ಪೌಡ್ರು.
ಹ್ಞೂ. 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 ಹೌದಾ? ಈಗ ನೆಕ್ಸ್ಟ್ ಪ್ರೊಸೀಜರ್ ಏನು?
ನೆಕ್ಸ್ಟ್ ಪ್ರೊಸೀಜರ್, ಇದು ಬೆಲ್ಲದ ಪಾಕ ಮಾಡಿಕೊಂಡು
ಹಾಂ.
ಶೇಂಗಾ ಉಂಡೆ, ಎಳ್ಳುಂಡೆ, ಕಡಲೆ ಉಂಡೆ ರೆಡಿ ಮಾಡಬೇಕು.
ಹ್ಞೂ. ಪಾಕ ಮಾಡ್ಕೊಂಡ್ಮೇಲೆ ಸಿಗ್ತೀನಿ, ರೆಡಿ ಮಾಡ್ಕ.
ಓಕೆ ಓಕೆ ಅಮ್ಮ, ಓಕೆ.
ಹ್ಞೂ. ಓಕೆ, ಆಯ್ತನಮ್ಮ?
ಹಾಂ, ಆಯಿತು. ಬೆಲ್ಲದ ಪಾಕ ರೆಡಿ ಆಗಿದೆ.
ಹಾಂ.
ಸ್ವಲ್ಪ ತಟ್ಟೆಯಲ್ಲಿ ನೀರು ಹಾಕ್ಕೋಬೇಕು.
ಹ್ಞೂ. ಹ್ಞೂ.
ಈ ಥರ ಅದು ಈ ಥರ ನೀರಲ್ಲಿ ಹಾಕೊಂಡಾಗ ನಮಗೆ ಅದು ಉಂಡೆ ಥರ ಬರಬೇಕು.
ಅದೆಂಗೆ ಗೊತ್ತಾಗತ್ತೆ?
ನೀರಲ್ಲಿ ನಾವು ಈ ಥರ ಕೈಯಲ್ಲಿ ಹಿಂಗೆ ಮಾಡಿದಾಗ ಕೈಗೆ ಅಂಟಬಾರ್ದು. ಈ ಥರ ಉಂಡೆ ಉಂಡೆ ಥರ ಬಂದಾಗ ಇದು ಉಂಡೆ ಕಟ್ಟಕ್ಕೆ ರೆಡಿ ಇದೆ ಪಾಕ ಅಂತ.
ಹ್ಞೂ ಹ್ಞೂ. ಹ್ಞೂ. ರೆಡಿ ಇದೆನಾ?
ಹಾಂ, ರೆಡಿ ಇದೆ.
ಈಗ ಉಂಡೆ ಕಟ್ಟೋದಾ?
ಇವಾಗ ಉಂಡೆ ಕಟ್ಟೋದು.
ಬನ್ನಿ ಗೈಸ್, ಉಂಡೆ ಕಟ್ಟೋಣ.
ಓಕೆ. ಇದು ಶೇಂಗಾ ಪುಡಿ ಮಾಡಿರೋದು, ಇದು ಕಡಲೆ ಹಿಟ್ಟು.
ಹ್ಞೂ.
ಕಡಲೆ ಹಿಟ್ಟು ಅಳತೆಗೆ ತಕ್ಕಷ್ಟು ಹಾಕಬೇಕು. ಇದು ಕೊಬ್ಬರಿ, ಶುಂಠಿ ಪುಡಿ, ಜಾಜಿಕಾಯಿ ಪೌಡ್ರು.
ಹ್ಞೂ. ಪಾಕ ಹಾಕ್ಕೋಬೇಕಾ?
ಇವಾಗ ಪಾಕ ಹಾಕಬೇಕು.
ನಿಂಗೇನು ಬೇಕಮ್ಮ? ಏನು ಬೇಕು? ಉಂಡೆ ಬೇಕಾ? ಅಷ್ಟೇ ಗೈಸ್, ಅದನ್ನ ಉಂಡೆ ಉಂಡೆ ಥರ ಮಾಡಬೇಕು ಕಲಿಸ್ಕೊಂಡು. ಪಾಕ ತಣ್ಣಗಾಗೋದ್ರೊಳಗಡೆ ಮಾಡ್ಕೋಬೇಕಲ್ಲಮ್ಮ?
ಹೌದು,
ನೀರಲ್ಲಿ ಕೈ ಎತ್ಕೋಬೇಕಾ?
ನಡೆಯುತ್ತೆ.
ಅಂಟಬಾರ್ದು ಅಂತ.
ಅಂಟಬಾರ್ದು ಅಂತ ಸ್ವಲ್ಪ ನೀರಲ್ಲಿ.
ಈ ಥರ ಬರುತ್ತೆ ಗೈಸ್. ಅದು ಗಟ್ಟಿ ಆಗಬಾರ್ದು, ಗಟ್ಟಿ ಆಗೋದ್ರೊಳಗೆ ನಾವು ಕಲಿಸ್ಕೋಬೇಕು ಅದನ್ನ.
ಬಿಸಿ ಬಿಸಿ ಇರ್ತಾನೆ.
ಬಿಸಿ ಬಿಸಿ ಇರುತ್ತೆ. ಸ್ವಲ್ಪ ತಣ್ಣೀರಲ್ಲಿ ಕೈ ಎತ್ಕೊಂಡು ಲೈಟಾಗಿ ಎತ್ಕೊಂಡು ಎತ್ಕೊಂಡು ಕಟ್ಕೋಬೇಕು ಅಷ್ಟೇ. ಗೈಸ್, ಎಳ್ಳುಂಡೆ ಕಲಿಸ್ಕೊಂಡಿದ್ದಾರೆ. ಇವಾಗ ಎಳ್ಳುಂಡೆ ಮಾಡ್ತಾಯಿದ್ದೀವಿ. ಶೇಂಗಾ ಉಂಡೆ ಇಲ್ಲಿ ಕಟ್ಟಿದ್ದೀವಿ ಆಲ್ರೆಡಿ, ಶೇಂಗಾ ಉಂಡೆ ಆಯಿತು. ಇದು ಕಡಲೆ ಹಿಟ್ಟಿಂದ ಉಂಡೆಗಲ್ಲಮ್ಮ, ಇನ್ನು ನೆಕ್ಸ್ಟ್ ಕಡಲೆ ಹಿಟ್ಟು ಉಂಡೆ, ಎಳ್ಳುಂಡೆ ಆಯಿತು ಅಂದರೆ.
ಕಡಲೆ ಹಿಟ್ಟಿಂದ ಉಂಡೆ ಮಾಡ್ತಾಯಿದ್ದೀನಿ.
ಕೊಬ್ಬರಿ ಹಾಕ್ತೀವಿ,
ಕೊಬ್ಬರಿ, ಶುಂಠಿ ಪುಡಿ, ಜಾಜಿಕಾಯಿ ಪೌಡ್ರು,
ಶೇಂಗಾ ಉಂಡೆ ರೆಡಿಯಾಗಿದೆ, ಎಳ್ಳುಂಡೆನೂ ರೆಡಿಯಾಗಿದೆ. ಗಾಯ್ಸ್, ಫೈನಲಿ ಪಂಚಮಿ ಉಂಡೆ ಮಾಡಾಯಿತು. ನಮ್ಮನೇಲಿ ಸ್ವೀಟ್ ಸ್ವಲ್ಪ ಕಡಿಮೆ ತಿನ್ನೋದೆಲ್ಲರೂ, ಹಂಗಾಗಿ ನಾವು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಂಡಿದ್ದೀವಿ. ನೀವು ಕ್ವಾಂಟಿಟಿ ಮಾಡ್ಕೊಳೋವಾಗ ಬೆಲ್ಲ ಏನು ಕ್ವಾಂಟಿಟಿಲಿ ಬೇಕು ಆ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ಸೊ ಇದು ಏನು ಉಂಡೆ ಅಮ್ಮ?
ಕಡಲೆ ಉಂಡೆ, ಶೇಂಗಾ ಉಂಡೆ, ಎಳ್ಳುಂಡೆ.
ಹಾಂ, ಇಷ್ಟು ಮಾಡಿದ್ದೀವಿ ಇವಾಗ. ಸೊ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನಮ್ಮದೇನೇ ಅಪ್ಕಮಿಂಗ್ ವ್ಲಾಗ್ಸ್ ಇದ್ದರೂ ನಿಮಗೆ ಶೋ ಆಗತ್ತೆ. ಸೊ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತಂದು ಕಮೆಂಟ್ ಮಾಡಿ, ಸರಿ ಇದ್ರೂ ಕಮೆಂಟ್ ಮಾಡಿ, ಯಾರು ತಪ್ಪಿದ್ರೂ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ guys. Thank you for watching.